ರಾಜ್ಯ ಬಿಜೆಪಿ ಅಧ್ಯಕ್ಷರ ಕಾರ್ಯಕ್ರಮದಲ್ಲಿ ಪಿಕ್ ಪಾಕೆಟರ್ಸ್ ಹಾವಳಿ. ಕೊಡಗು ಜಿಲ್ಲೆಯ ಇಬ್ಬರು ಮಾಜಿ ಶಾಸಕರ ಪರ್ಸ್ ಅಲ್ಲಿ ಕಳ್ಳತನ ಆಗಿದೆ, ಪಿಕ್ ಪಾಕೆಟ್ ಆಗಿದೆ. ಮಡಿಕೇರಿ ಕುಶಾಲನಗರ ಕಾರ್ಯಕ್ರಮದಲ್ಲಿ ಜೇಬುಗಳರ ಕೈಚಳಕ. ಇಬ್ಬರು ಬಿಜೆಪಿ ಮಾಜಿ ಶಾಸಕರ ಜೇಬಿಗೆ ಕತ್ತರಿ ಹಾಕಿದ್ದಾರೆ ಇವರು. ಮಡಿಕೇರಿ ಕುಶಾಲನಗರ ಕಾರ್ಯಕ್ರಮದಲ್ಲಿ ಜೇಬಿಗೆ ಕನ್ನ. ಮಡಿಕೇರಿಯ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಅವರ 25,000 ಕಳುವಾಗಿದೆ. ಇನ್ನು ವಿರಾಜಪೇಟೆ ಮಾಜಿ ಶಾಸಕ ಕೆಜಿ ಬೋಪಯ್ಯನವರ 17,000 ಕಳುವು. ಯಾರೋ ಬಹಳ ಹೈಟೆಕ್ ಕಳ್ಳರು, ಕದ್ರೆ MLAಗಳೇ ಜೇಬಿಗೆ ಕತ್ತರಿ ಹಾಕಬೇಕು ಅಂತ. ಕಾರ್ಯಕ್ರಮದಲ್ಲಿ ಬಂದಿದ್ದವರ ಜೇಬ್ನಲ್ಲಿ ಪರ್ಸ್ ಎಗರಿಸಿದಂಥ ಖದೀಮರು. ಅಂದಾಜು 5 ಲಕ್ಷ ರೂಪಾಯಿ ಇವ್ರದ್ದು ಮಾತ್ರ ಅಲ್ಲ, ಇವ್ರದ್ದು 25, ಹಾಗೇನೆ ಬೋಪಯ್ಯನವರು 17,000, 42,000. ಅದಲ್ಲದೆ ಒಟ್ಟು 5 ಲಕ್ಷ ಅಲ್ಲಿ ಪಿಕ್ ಪಾಕೆಟ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಹೊರ ಜಿಲ್ಲೆಯಿಂದ ಬಂದಿದ್ದ ಜೇಬುಗಳ್ಳರು ಅಂತ ಈಗ ಸದ್ಯಕ್ಕೆ ಅನುಮಾನ ಇದೆ. ಇನ್ನು ಯದುವೀರ್ ಅವರ ಜೊತೆಗೆ ಸೆಲ್ಫಿ ತೆಗೆದುಕೊಳ್ಬೇಕಾದ್ರೆ ಬಹಳ ನೂಕು ನುಗ್ಗಲಾಯ್ತು. ಎಲ್ಲರೂ ಕೂಡ ಸೆಲ್ಫಿ ಬ್ಯುಸಿಲಿರ್ಬೇಕಾದ್ರೆ ಈ ಕಡೆ ಇವರು ಜೇಬಲ್ಲಿ ಕತ್ರಿ ಹಾಕ್ತಾ ಇದ್ರು ಜೇಬಿಗೆ. ಸೊ ಬೇಕಂತಲೇ ನೂಕು ನುಗ್ಗಲು ಸೃಷ್ಟಿ ಮಾಡಿ ಅಲ್ಲಿ ಪಿಕ್ ಪಾಕೆಟ್ ಮಾಡಿರುವಂತ ಶಂಕೆ ಇದೆ.
ಸುಮಾರು 20,000 ದುಡ್ಡು, ಅದರ ಜೊತೆಗೆ ID card, ನಮ್ಮ ಐಡೆಂಟಿ ಕಾರ್ಡು, ಅದರ ಜೊತೆಗೆ ಕ್ಯಾಶ್ ಕಾರ್ಡು, ಇದೆಲ್ಲವೂ ಕೂಡ ಕಳ್ಕೊಂಡಿದ್ದೇವೆ.
ಹಾಂ ಹಾಂ ಹಾಂ.
ಪೊಲೀಸ್ನವರಿಗೆ ಈಗ ಕಂಪ್ಲೇಂಟ್ ಕೂಡ ಮಾಡಬೇಕಾಗಿದೆ.
ಅಮೌಂಟ್ ಎಷ್ಟಿತ್ತು ಸರ್?
ಅಮೌಂಟ್ ಒಂದು 20,000 ಇತ್ತು.
ಹಾಂ,
ಅಟ್ಲೀಸ್ಟ್ ನಮ್ಮ ಕಾರ್ಡ್ ಸಿಕ್ಕಿದ್ರು ಸಾಕು ನಮಗೆ, ಅದಾದರೂ ಆಗುತ್ತೆ.
ಓಕೆ.
ಸುಮಾರು.